Hi, welcome back to my YouTube channel. ಇವತ್ತಿನ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇವತ್ತಿನ ಚಿನ್ನದ ಬೆಲೆ ನೋಡೋದಾದರೆ, 22 ಕ್ಯಾರೆಟ್ ಚಿನ್ನ ಪ್ರತಿ 1 ಗ್ರಾಮ್ಗೆ 7285, 10 ಗ್ರಾಮ್ಗೆ 72,850, ಹಾಗೆ 100 ಗ್ರಾಮ್ಗೆ 7,28,500. ನಿನ್ನೆ ಬೆಲೆ ಹಾಗೂ ಇವತ್ತಿನ ಬೆಲೆಗೆ ನೋಡೋದಾದರೆ ಪ್ರತಿ 1 ಗ್ರಾಮ್ಗೆ 25 ರೂಪಾಯಿ ಜಾಸ್ತಿ ಆಗಿದೆ. ಅದೇ ರೀತಿ 24 ಕ್ಯಾರೆಟ್ ಚಿನ್ನ ಪ್ರತಿ 1 ಗ್ರಾಮ್ಗೆ 7947, 10 ಗ್ರಾಮ್ಗೆ 79,470, ಹಾಗೆ 100 ಗ್ರಾಮ್ಗೆ 7,94,700. ನಿನ್ನೆ ಬೆಲೆ ಹಾಗೂ ಇವತ್ತಿನ ಬೆಲೆಗೆ ನೋಡೋದಾದರೆ 24 ಕ್ಯಾರೆಟ್ ಚಿನ್ನ ಪ್ರತಿ 1 ಗ್ರಾಮ್ಗೆ 27 ರೂಪಾಯಿ ಜಾಸ್ತಿ ಆಗಿದೆ. ಹಾಗೆ 18 ಕ್ಯಾರೆಟ್ ಚಿನ್ನ ಪ್ರತಿ 1 ಗ್ರಾಮ್ಗೆ 5961, 10 ಗ್ರಾಮ್ಗೆ 59,610, 100 ಗ್ರಾಮ್ಗೆ 5,96,100. ನಿನ್ನೆ ಬೆಲೆ ಹಾಗೂ ಇವತ್ತಿನ ಬೆಲೆ ನೋಡೋದಾದರೆ 18 ಕ್ಯಾರೆಟ್ ಚಿನ್ನ ಪ್ರತಿ 1 ಗ್ರಾಮ್ಗೆ 21 ರೂಪಾಯಿ ಜಾಸ್ತಿ ಆಗಿದೆ. ಅದೇ ರೀತಿ ಇವತ್ತಿನ ಬೆಳ್ಳಿ ದರ ನೋಡೋದಾದರೆ ಪ್ರತಿ 1 ಗ್ರಾಮ್ಗೆ 93 ರೂಪಾಯಿ 50 ಪೈಸೆ, 10 ಗ್ರಾಮ್ಗೆ 935, ಹಾಗೆ 1 ಕೆಜಿ ಬೆಳ್ಳಿಗೆ 93,500. ನಿನ್ನೆ ಬೆಲೆ ಹಾಗೂ ಇವತ್ತಿನ ಬೆಲೆಗೆ ನೋಡೋದಾದರೆ ಪ್ರತಿ 1 ಗ್ರಾಮ್ಗೆ 1 ರೂಪಾಯಿ ಜಾಸ್ತಿ ಆಗಿದೆ. ಹಾಗೆ 1 ಕೆಜಿ ಬೆಳ್ಳಿಗೆ 1000 ರೂಪಾಯಿ ಜಾಸ್ತಿ ಆಗಿದೆ. ಇದಾಗಿತ್ತು ಇವತ್ತಿನ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.